ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ ರವಾ kobbari mithai. ತುಂಬ ಟೇಸ್ಟಿಯಾಗಿ ಆಗತ್ತೆ. ಇವಾಗಂತೂ ಮಕ್ಕಳಿಗೆ ರಜೆ ಇದೆ ಅಲ್ವಾ, ಬೇಸಿಗೆ ಕಾಲದಲ್ಲಿ ನಾವು ಈ ರೀತಿ ಮಾಡಿ ಇಟ್ಟು ಅಂದರೆ ಎಂಟರಿಂದ ಹದಿನೈದು ದಿನವರೆಗೂ ಹಾಳಾಗಲ್ಲ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ ನಾಲ್ಕು ಏಲಕ್ಕಿ, ಎರಡರಿಂದ ಮೂರು ಲವಂಗ, ಸ್ವಲ್ಪ ಜಾಯಿಕಾಯಿ, ಒಂದು ಕಪ್ಪು ಸಕ್ಕರೆ, ಸಕ್ಕರೆ ಕಡಿಮೆ ಜಾಸ್ತಿ ಹಾಕೋಬಹುದು, ಒಂದು ಕಪ್ಪು ಬಾಂಬೆ ರವಾ, ಚಿರೋಟಿ ರವಾ ಅಂತೀವಲ್ವ ಅದು, ಎರಡು ಕಾಯಿ ತುರಿದ್ಬಿಟ್ಟು ಇಟ್ಟಿದ್ದೀನಿ, ಅರ್ಧ ಕಪ್ಪದಷ್ಟು ಹಾಲು. ನಾನು ಲವಂಗ ಏನಕ್ಕೆ ಹಾಕಿದ್ದೀನಿ ಅಂದರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹಾಕಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಅದರೊಳಗೆ ಏಲಕ್ಕಿ ಮತ್ತು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಪುಡಿ ಮಾಡ್ಕೊಳ್ಳಿ. ಎಲ್ಲ ಸಕ್ಕರೆ ಕೂಡ ಪುಡಿ ಮಾಡ್ಕೋಬಹುದು, ನಾನಿಲ್ಲಿ ಅರ್ಧ ಮಾತ್ರ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡಿಕೊಂಡು ಸೈಡಿಗೆ ಇಟ್ಬಿಡಿ. ನಿಮಗೆ ಇಷ್ಟವಾದಂಥ ಡ್ರೈ ಫ್ರೂಟ್ಸ್ನ ತೊಗೊಳ್ಳಿ. ಒಂದು ಕಡಾಯಿ ತೊಗೊಳ್ಳಿ, ಅದರೊಳಗೆ ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನ ಹುರ್ಕೊಳ್ಳಿ. ಒಂದು ಕಪ್ಪು suji burfi ಮಾಡಲಿಕ್ಕೆ ನಮಗೆ ಅರ್ಧ ಕಪ್ಪದಷ್ಟು ತುಪ್ಪ ಬೇಕಾಗತ್ತೆ. ತುಪ್ಪ ಇದ್ರೇ ಟೇಸ್ಟು ಚೆನ್ನಾಗಿ ಬರುತ್ತೆ. ಡ್ರೈ ಫ್ರೂಟ್ಸ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ತಕ್ಕೊಂಡ್ಬಿಡೋಣ. ಅದೇ ಕಡಾಯಿ ಒಳಗೆ ಚಿರೋಟಿ ರವೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚಿರೋಟಿ ರವಾನ ನಾವು ಫ್ರೈ ಮಾಡಬೇಕಾದ್ರೆ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೆ ಹೈ ಫ್ಲೇಮಲ್ಲಿ ರವೆನ ಹುರಿಬೇಡಿ. ಕೈಯಲ್ಲಿ ಹಿಡಿದ್ರೆ ರವಾ ಮರಳು ಥರ ಆಗಬೇಕು, ಅಷ್ಟು ಹುರಿಬೇಕಾಗತ್ತೆ. ಅಷ್ಟು ಹುರಿದ್ರೆ ಮಾತ್ರ burfi ಚೆನ್ನಾಗಿ ಬರುತ್ತೆ. ಹುರಿದಾದ್ಮೇಲೆ ಸೈಡಿಗೆ ಎತ್ತಿಟ್ಬಿಡಿ. ಅದೇ ಕಡಾಯಿ ಒಳಗೆ ತುರಿದಿರುವಂಥ ಕೊಬ್ಬರಿ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಹುರಿಬೇಕಾಗತ್ತೆ. ನಾನಿಲ್ಲಿ ಎರಡು ತೆಂಗಿನಕಾಯಿನ ತಗೊಂಡಿದ್ದೀನಿ. ಎರಡು ತೆಂಗಿನಕಾಯಿಗೆ ಒಂದು ಕಪ್ಪು ರವಾ ಕರೆಕ್ಟಾಗಿ ಅಳತೆ ಆಗುತ್ತೆ. ನಾವು ಲೋ ಫ್ಲೇಮಲ್ಲೇ ಹುರಿಬೇಕಾಗತ್ತೆ. ಸ್ವಲ್ಪ ಹೊತ್ತು ಹುರಿದಾದ್ಮೇಲೆ ಹಾಲು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಲು ಸ್ವಲ್ಪ ಇಂಗಿದಾದ್ಮೇಲೆ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೆ ನಾವು ಹೈ ಫ್ಲೇಮು ಇಡಬಾರ್ದು, ಲೋ ಫ್ಲೇಮಲ್ಲೇ ಮಾಡಬೇಕು. ಸೀದು ಹೋದರೆ ಟೇಸ್ಟು ಹಾಳಾಗತ್ತೆ. ಈ ಧರ್ಮಸ್ಥಳದಲ್ಲಿ ಅಥವಾ ದೇವಸ್ಥಾನದಲ್ಲಿ burfi ಕೊಡ್ತಾರಲ್ಲ, ಸೇಮ್ ಅದೇ ಥರ ಟೇಸ್ಟು ಬರುತ್ತೆ. ಪುಡಿ ಮಾಡಿರುವಂಥ ಏಲಕ್ಕಿ ಮತ್ತು ಸಕ್ಕರೆನ ಹಾಕ್ಕೊಳ್ಳಿ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಕರಗಿಬಿಟ್ಟು ಪಾಕ ಬಿಡತ್ತೆ.
ನಾವು ಸಕ್ಕರೆ ಹಾಕಿದ್ಮೇಲೆ ಏಳರಿಂದ ಎಂಟು ನಿಮಿಷವರೆಗೂ ಲೋ ಫ್ಲೇಮಲ್ಲಿ ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬೇಕಾಗತ್ತೆ. ತುಂಬ ಗಟ್ಟಿ ಅಡ್ ಮಾಡ್ಕೊಳ್ಳೋಕ್ಕೂ ಹೋಗಬೇಡಿ. ಆಮೇಲೆ ಲವಂಗ ಹಾಕ್ಕೊಳ್ಳಿ. ಲವಂಗದ ಫ್ಲೇವರು ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ನೀವು ದೇವಸ್ಥಾನದ ಪ್ರಕಾರ ಬೇಕು ಅಂದರೆ ಸ್ವಲ್ಪ ಪಚ್ಚ ಕರ್ಪೂರನೂ ಕೂಡ ನೀವು ಹಾಕೋಬಹುದು. ಇಷ್ಟು ಗಟ್ಟಿಯಾಗಿರಲಿ. ಆಮೇಲೆ ರವೆ ಹಾಕ್ಕೊಳ್ಳಿ. ತುಂಬ ಗಟ್ಟಿ ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬ ತೆಳುವಾಗಿ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ರವೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ತುಂಬ ಡ್ರೈ ಆದರೆ ಏನಾಗುತ್ತೆ, ಗಟ್ಟಿಯಾಗಿ ಬಿಡುತ್ತೆ. ಅವಾಗ ಏನು ಮಾಡಬೇಕಂದ್ರೆ ಸ್ವಲ್ಪ ಹಾಲು ಹಾಕಿಬಿಟ್ಟು ತಿರ್ಗಾ ನೀವು ಅದನ್ನು ಕಲಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ತಿರ್ಗಾ ಗ್ಯಾಸು ಆನ್ ಮಾಡ್ಕೊಳ್ತೀನಿ. ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಈ ರೀತಿ ಸವರ್ಬಿಟ್ಟು ಸೈಡಿಗಿಡಿ. ಅದ್ರ ಮೇಲೆ ನಾನು burfi ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ಸ್ವಲ್ಪ ಜಾಯಿಕಾಯಿನ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆನ್ ಮಾಡಿಬಿಟ್ಟು ತಿರ್ಗಾ ಒಂದು ನಿಮಿಷದವರೆಗೂ ನಾನು ಇಲ್ಲಿ ಬೇಯಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೆ ತಳ ಹಿಡೀಲಿಕ್ಕೆ ಬಿಡಬೇಡಿ. ನಾವು ಗ್ಯಾಸ್ ಆನ್ ಮಾಡಿಬಿಟ್ಟು ಹಾಗೆ ಮಾಡ್ತಾ ಇದ್ದರೆ ಸೀದ್ ಹೋಗುತ್ತೆ, ಅದಕ್ಕೋಸ್ಕರ ನಾನು ಆಫ್ ಮಾಡಿದ್ದೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಲಿ. ತುಂಬ ಗಟ್ಟಿ ಆಯಿತು ಅಂದರೆ burfi ತಿನ್ನೋದಕ್ಕೆ ಟೇಸ್ಟು ಆಗಲ್ಲ, ಗಟ್ಟಿಯಾಗಿ ಬಿಡುತ್ತೆ. ಮತ್ತು ತೆಳುವಾಗಿ ಇತ್ತು ಅಂದರೆ burfi ಚೆನ್ನಾಗಿ ಬರಲ್ಲ. ತುಪ್ಪ ಸವರಿರುವ ಪ್ಲೇಟಿಗೆ ಹಾಕ್ಕೊಂಡು ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕಾಗತ್ತೆ. ನೀವು ಕೈಯಿಂದ ಮಾಡೋಕ್ಕೆ ಹೋಗಬೇಡಿ. ಒಂದು ಬೌಲ್ ಅಥವಾ ಗ್ಲಾಸ್ ತಗೊಂಡು ಈ ರೀತಿ ತಟ್ಕೊಳ್ಳಿ, ಒಂದು ಲೆವೆಲ್ಲಾಗಿ ಕೂತ್ಕೊಳ್ಳುತ್ತೆ. ತಣ್ಣಗಾಗಲಿಕ್ಕೆ ಬಿಡಿ. ನಾನಿಲ್ಲಿ ಇಪ್ಪತ್ತು ನಿಮಿಷ ಅಷ್ಟೇ ಬಿಟ್ಟಿದ್ದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ. ನೀವು ಫಸ್ಟ್ ಟೈಮ್ ಮಾಡ್ತಾ ಇದ್ರೂ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ಮೇಲ್ಗಡೆಯಿಂದ ಡ್ರೈ ಫ್ರೂಟ್ಸ್ ಹಾಕೋಬಹುದು, ಸಿಲ್ವರ್ ಪೇಪರ್ ಹಾಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಕಟ್ ಆಗ್ತಾ ಇದೆ. ನಾವು ಪ್ರತಿದಿನ ನಾ ತೆಂಗಿನಕಾಯಿ ತಿನ್ನೋದ್ರಿಂದ ತುಂಬ ಲಾಭ ಇದೆ. ಕೂದಲಿಗೆ, ಕಣ್ಣಿಗೆ, ಸ್ಕಿನ್ನಿಗೆ ಮತ್ತು ವೇಟ್ ಮ್ಯಾನೇಜ್ಮೆಂಟ್ ಕೂಡ ಮಾಡುತ್ತೆ. ನಾನು ಬೆಲ್ಲದಿಂದ ಮಾಡಿರುವ ರವೆ ಉಂಡೆ ಕೂಡ ಅಪ್ಲೋಡ್ ಇದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ, ನೀವು ವೀಕ್ಷಿಸಬಹುದು.
ಈ ರೀತಿ ನಾವು ಬರ್ಫಿನ ಮಾಡಿಕೊಂಡು ಇಟ್ಕೊಂಡ್ರೆ ಎಂಟರಿಂದ ಹದಿನೈದು ದಿನ ತನಕ ತಿನ್ಬೋದು. ನಾವೆಲ್ಲಾದರೂ ಟ್ರಿಪ್ಪಿಗೆ ಅಥವಾ ಪಿಕ್ನಿಕ್ಕಿಗೆ ಹೋಗಬೇಕಾದ್ರೆ ಕ್ಯಾರಿ ಮಾಡ್ಕೊಂಡು ಕೂಡ ಹೋಗಬಹುದು. ಫ್ರಿಜ್ ಇಲ್ಲದೆ ಹೊರಗಡೆ ಕೂಡ ನೀವು ಆರಾಮ್ಸೆ ಇಟ್ಕೋಬಹುದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒನ್ ಅವರ್ ಅಷ್ಟು ಆದರೂ ರೆಸ್ಟ್ ಮಾಡಲಿಕ್ಕೆ ಬಿಡಿ, ಅದಕ್ಕೆ ಸೆಟ್ ಆಗುತ್ತೆ. ನಾನು ಬೇಗನೆ ತೆಗಿತಾ ಇದ್ದೀನಿ. ನಾನು ಈ burfi ಸೆಟ್ ಮಾಡಲಿಕ್ಕೆ ಬಿಟ್ಟೆ, ಯಾರೋ ಗೆಸ್ಟ್ ಬಂದರು, ಅವ್ರಿಗೆ ಕೊಡೋಣ ಅಂತ ಹೇಳಿಬಿಟ್ಟು ನಾನು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ನೀವು ಸೈಜು ದಪ್ಪ ಅಥವಾ ಸಣ್ಣ burfi ಕೂಡ ಮಾಡ್ಕೋಬಹುದು, ಶೇಪು ಟ್ರಯಾಂಗಲ್ ಕೂಡ ಮಾಡ್ಕೋಬಹುದು, ಇಲ್ಲ ಉಂಡೆ ರೀತಿ ಕೂಡ ಮಾಡ್ಕೋಬಹುದು. ಇಲ್ಲ ಇವಾಗ ಮಾರ್ಕೆಟಲ್ಲಿ ಸ್ಪೂನ್ಗಳೆಲ್ಲ ಸಿಗುತ್ತಲ್ಲ ಶೇಪ್ ಕೊಡುವಂಥದ್ದು, ಅದರಿಂದ ಕೂಡ ಮಾಡ್ಕೋಬಹುದು. ಮಕ್ಕಳು ಖುಷಿಯಾಗಿ ತಿಂತಾರೆ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾ ಇರಿ, ಹೆಲ್ದಿಯಾಗಿರಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.